ಸೋನಿ ಟಿವಿ ನೋಡ್ತಾ ಇದಾರಾ? Challenging price, online, offline, showroom ಎಲ್ಲ ಕಡೆ ವಿಚಾರಿಸ್ಕೊಂಡ್ ಬನ್ನಿ. S25 M2 model ಗಮನಿಸ್ತಾ ಇರ್ಬೋದು. Sony S25 M2 55 inch online ಗಮನಿಸ್ತಾ ಇರ್ಬೋದು. ಇಲ್ಲಿ ನೋಡಿ, ಫ್ಲಿಪ್ಕಾರ್ಟ್ ಅಲ್ಲಿ ಆನ್ಲೈನ್ ಅಲ್ಲಿ 60,490 ಇದೆ. ಆದ್ರೆ ನಮ್ಮ ಹತ್ರ ಕೇವಲ ನಿಮ್ಗೆ 56,000 ರೂಪಾಯಿ ಕೊಡ್ತಾ ಇದೀವಿ. Samsung single door with bar handle ಬರುತ್ತೆ, premium edition with five star, 2025 edition. Online ಅಲ್ಲಿ ಗಮನಿಸ್ತಾ ಇರ್ಬೋದು, ಸೇಮ್ ಮಾಡಲ್ ಆನ್ಲೈನ್ ಅಲ್ಲಿ ಪ್ರೈಸ್ 20,990 ಇದೆ. ಆದ್ರೆ ನಮ್ಮಲ್ಲಿ ಕೇವಲ 19,500 ಕೊಡ್ತಾ ಇದೀವಿ. 2025 ಎಡಿಷನ್ ಗಮನಿಸ್ತಾ ಇರ್ಬೋದು. ಒಳಗಡೆ with 20 years brand warranty ಬರುತ್ತೆ, ಡೋರ್ ಸ್ಟೆಪ್ ಸರ್ವಿಸ್ ಇರುತ್ತೆ. ಸ್ಯಾಮ್ಸಂಗ್ ಪ್ರೀಮಿಯಂ ಎಡಿಷನ್ ಕೇವಲ 19,500 ರೂಪಾಯಿ. ಹಾಗೆ 55 ಇಂಚ್ ಟಿವಿ ನೋಡ್ತಾ ಇದ್ರೆ ಇಲ್ಲಿ ನೋಡಿ, brand new Acer PU model QLED TV with Google TV ಬರುತ್ತೆ, certified with dual band 5G WiFi model, 2 GB 16 GB with brand new TV, 2 years warranty ಇರುತ್ತೆ, ವಿತ್ ಕಂಪ್ನಿ ಕಡೆಯಿಂದ ಇನ್ಸ್ಟಾಲೇಷನ್ ಇರುತ್ತೆ. ಆನ್ಲೈನ್ ಅಲ್ಲಿ ನಿಮ್ಗೆ 37,000 ರೂಪಾಯಿ ಇದೆ. ಆದ್ರೆ ಒನ್ ಇಯರ್ ವಾರಂಟಿ, ನಮ್ಮಲ್ಲಿ 2 ಇಯರ್ಸ್ ವಾರಂಟಿ ಕೊಡ್ತಾ ಇದ್ವಿ. ಕೇವಲ 34,000 ರೂಪಾಯಿ, ಚಾಲೆಂಜಿಂಗ್ ಪ್ರೈಸ್ ಅಂತಾನೆ ಹೇಳ್ಬೋದು. LG front load 9 kg with WiFi model ಗಮನಿಸ, ವಿತ್ ಕ್ರೋಮ್ ಡೋರ್ ಬರುತ್ತೆ, ಬ್ರ್ಯಾಂಡ್ ನ್ಯೂ ಪೀಸು. ಆನ್ಲೈನ್ ಅಲ್ಲಿ ಗಮನಿಸ್ತಾ ಇರ್ಬೋದು. ಆನ್ಲೈನ್ ಅಲ್ಲಿ ನಿಮ್ಗೆ ಆಲ್ಮೋಸ್ಟ್ ನಿಮ್ಗೆ 39,290 ಇದೆ. ಆದ್ರೆ ನಮ್ಮಲ್ಲಿ ಕೇವಲ ನಿಮ್ಗೆ 36,000 ರೂಪಾಯಿ ಕೊಡ್ತಾ ಇದೀವಿ. ಎಲ್ಲಿ ಬೇಕಾದ್ರೂ ವಿಚಾರಿಸ್ಕೊಂಡು, 10,000 ವಿಚಾರಿಸ್ಕೊಂಡ್ ಬನ್ನಿ, best price.
ಹಾಗೆ
Haier double door with bottom freezer, 8 in 1 convertible refrigerator. Online ಇಲ್ಲಿ ಗಮನಿಸ್ತಾ ಇರ್ಬೋದು. ನೋಡಿ, ಸೇಮ್ ಮಾಡಲ್ ಆನ್ಲೈನ್ ಅಲ್ಲಿ 28,093 ರೂಪಾಯಿ ಇದೆ. ಆದ್ರೆ ನಮ್ಮ KBR enterprise ಅಲ್ಲಿ ಕೇವಲ 26,000. ಹಾಗೆ ಅಲ್ಲಿ ಗಮನಿಸ್ತಾ ಇರ್ಬೋದು, ಬಾಟಮ್ ಫ್ರೀಜರ್ ವಿತ್ ಕನ್ವರ್ಟಬಲ್ ಬರುತ್ತೆ, ಬ್ರ್ಯಾಂಡ್ ನ್ಯೂ ಪೀಸ್.
ಸ್ಯಾಮ್ಸಂಗ್ ಅವ್ರದ್ದು ಇನ್ನೊಂದು
ಮಾಡಲು ಇದು ಅಷ್ಟೇ, five star edition, 2025 model. Online ಗಮನಿಸ್ತಾ ಇರ್ಬೋದು, ಸೇಮ್ ಮಾಡಲ್ ನಿಮಗೆ 19,927 ರೂಪಾಯಿ ಇದೆ. ಆದ್ರೆ ನಮ್ಮ KBR enterprise ಅಲ್ಲಿ ಕೇವಲ 18,500 ರೂಪಾಯಿ, ಬ್ರ್ಯಾಂಡ್ ನ್ಯೂ ಪೀಸು. ಗಮನಿಸ್ತಾ ಇರ್ಬೋದು, ಇದು ಅಷ್ಟೇ, ಒಳಗಡೆ with 20 years brand warranty ಬರುತ್ತೆ. ಕೇವಲ ನಿಮಗೆ 18,500 ರೂಪಾಯಿ. LG 43 inch 4K UHD TV UA 83 model online ಗಮನಿಸ್ತಾ ಇರ್ಬೋದು. ಮಾಡಲ್ಲು LG TV ಗಮನಿಸ್ತಾ ಇರ್ಬೋದು. ಆನ್ಲೈನ್ ಅಲ್ಲಿ 38,819 ರೂಪಾಯಿ ಇದೆ. ಆದ್ರೆ ನಮ್ಮಲ್ಲಿ ಕೇವಲ ನಿಮ್ಗೆ 29,000 ರೂಪಾಯಿ ಕೊಡ್ತಾ ಇದೀವಿ. ಇದು ಸಿಂಗಲ್ ಡೋರ್ ಫ್ರಿಡ್ಜ್ ಗಮನಿಸ್ತಾ ಇರ್ಬೋದು.
ಡೋರ್
ಆನ್ಲೈನ್ ಅಲ್ಲಿ ಸೇಮ್ ಮಾಡಲ್ ನಿಮ್ಗೆ 17,940 ರೂಪಾಯಿ ಇದೆ. ಆದ್ರೆ ನಮ್ಮ KBR enterprise ಅಲ್ಲಿ ಕೇವಲ 16,000 ರೂಪಾಯಲ್ಲಿ ಕೊಡ್ತಾ ಇದೀವಿ. ಗಮನಿಸ್ತಾ ಇರ್ಬೋದು.
ಇದು
Godrej top load washing machine, brand new, 7 KG. ನಿಮ್ಮ ಮನೇಲಿ ನಲ್ಲಿ ನಲ್ಲಿ ಇಲ್ವಾ, ಕನೆಕ್ಷನ್ ಇಲ್ಲ ಅಂದ್ರೆ ಬಕೆಟ್ ಅಲ್ಲಿ ನೀರ್ ಹಾಕೊಂಡಾದ್ರೂ ಒಗಿಬೋದು. ಬಟ್ಟೆನ ಒಗದಿ ಹಿಂಡಿ ಜಾಲ್ಸಿ ಕೊಡುತ್ತೆ, ಎತ್ತ ಒಣಾಕದಷ್ಟೇ ನಿಮ್ ಕೆಲಸ. ಕೇವಲ ನಿಮ್ಗೆ 16,000 ರೂಪಾಯಿ. ಹಾಗೆ LG 8 kg with top panel premium edition ಕೇವಲ ನಿಮ್ಗೆ 19,500 ಆಗುತ್ತೆ. ಚಾಲೆಂಜಿಂಗ್ ಪ್ರೈಸ್, ಆನ್ಲೈನ್ ಅಲ್ಲೂ ಸಿಗಲ್ಲ ಈ ಪ್ರೈಸ್ಗೆ. LG 12 kg, model number FHP1412Z5. Online ಅಲ್ಲಿ ಚೆಕ್ ಮಾಡಿ, ಸೇಮ್ ಮಾಡಲು FHP 1412 Z5 48,990 ಇದೆ, 49,000 ಇದೆ. ಆದ್ರೆ ನಮ್ಮ KBR enterprise ಅಲ್ಲಿ ಕೇವಲ ನಿಮಗೆ 44,000 ಕೊಡ್ತಾ ಇದೀವಿ. ಚಾಲೆಂಜಿಂಗ್ ಪ್ರೈಸ್ ಕೊಡ್ತಾ ಇದೀವಿ. ಲಿಮಿಟೆಡ್ ಟೈಮ್ ಅಲ್ಲಿ ಆಫರ್ ಇರುತ್ತೆ. Godrej double door with glass model ಗಮನಿಸ್ತಾ ಇರ್ಬೋದು. ಬ್ರಾಂಡ್ ನ್ಯೂ ಪೀಸು. ಆನ್ಲೈನ್ ಅಲ್ಲಿ ಗಮನಿಸ್ತಾ ಇರ್ಬೋದು. ಆನ್ಲೈನ್ ಅಲ್ಲಿ ನಿಮ್ಗೆ ಆಲ್ಮೋಸ್ಟ್ 31,490 ಇದೆ. ಆದ್ರೆ ನಮ್ಮ KBR enterprise ಅಲ್ಲಿ ಕೇವಲ ನಿಮ್ಗೆ 28,000 ರೂಪಾಯಿ ಕೊಡ್ತಾ ಇದೀವಿ. ಹಾಗೆ LG 55 ಇಂಚು, ಇದು ಅಷ್ಟೇ. ಆನ್ಲೈನ್ ಅಲ್ಲಿ ಗಮನಿಸ್ತಾ UA 8300 ಮಾಡಲ್ ನೋಡ್ತಾ ಇರ್ಬೋದು. ನಿಮ್ಗೆ 47,999, ಆಲ್ಮೋಸ್ಟ್ 48,000 ರೂಪಾಯಿ ಇದೆ. ಆದ್ರೆ ನಮ್ಮ KBR enterprise ಅಲ್ಲಿ ಕೇವಲ ನಿಮ್ಗೆ 41,000 ರೂಪಾಯಿ ಕೊಡ್ತಾ ಇದೀವಿ. ಲಿಮಿಟೆಡ್ ಟೈಮ್ ಆಫರ್ ಇರುತ್ತೆ. 10 kg with inbuilt steamer, WiFi model, brand new piece ಗಮನಿಸ್ತಾ ಇರ್ಬೋದು.
9 kg.
9 K, sorry, 10 kg online ಅಲ್ಲಿ ಗಮನಿಸ್ತಾ ಇರ್ಬೋದು. 44,490 ಇದೆ. ಆದ್ರೆ ನಮ್ಮಲ್ಲಿ ಕೇವಲ 39,000 ಕೊಡ್ತಾ ಇದೀವಿ. ಬ್ರ್ಯಾಂಡ್ ನ್ಯೂ ಪೀಸು. 10 ಸಾವಿರ ವಿಚಾರಿಸ್ಕೊಂಡ್ ಬನ್ನಿ. ಚಾಲೆಂಜಿಂಗ್ ಪ್ರೈಸ್ ಕೊಡ್ತಾ ಇದೀವಿ.
Acer.
43 inch ಇಲ್ಲಿ ಗಮನಿಸ್ತಾ ಇರ್ಬೋದು. Acer Pure QLED Google TV ಬರುತ್ತೆ. Same feature, dual band WiFi ಇರುತ್ತೆ. ಹಾಗೆ 2 GB 16 GB ಬರುತ್ತೆ. ಇದಕ್ಕೂ ಅಷ್ಟೇ, ಆನ್ಲೈನ್ ಅಲ್ಲಿ ತಗೊಂಡ್ರೆ 1 ಇಯರ್ ವಾರಂಟಿ, ನಮ್ ಶೋರೂಮ್ ಅಲ್ಲಿ ತಗೊಂಡ್ರೆ 2 ಇಯರ್ ವಾರಂಟಿ. ನಿಮಗೆ ಆನ್ಲೈನ್ ಅಲ್ಲಿ 27,000 ರೂಪಾಯಿ ಇದೆ. ಆದ್ರೆ ನಮ್ಮ ಹತ್ರ ಕೇವಲ 24,000 ರೂಪಾಯಿ ಕೊಡ್ತಿದೀವಿ. ವಿತ್ ಇನ್ ಕಂಪ್ನಿ ಕಡೆಯಿಂದ ಇನ್ಸ್ಟಾಲೇಷನ್ ಕೂಡ ಇರುತ್ತೆ. ಹಾಗೆ 32 ಇಂಚ್ ಕೇವಲ ನಿಮಗೆ 9.5ರಿಂದ ಸ್ಟಾರ್ಟ್ ಆಗ್ತಾ ಇದೆ. ಅಡ್ರೆಸ್ ವಿಚಾರಕ್ಕೆ ಬಂದ್ರೆ ನಮ್ಮ ಶಾಪು ತಿಪ್ಟೂರಿನ IB circle ಇಂದ ಟುವರ್ಡ್ಸ್ ಆಲ್ಕುರ್ಕೆ ಉಳಿಯಾರ್ ರಸ್ತೆ ಒಂದು 300 to 400 meters ಬಂದ್ರೆ ಒಂದು ದೇವಸ್ಥಾನ, ಬಸವಣ್ಣನ ದೇವಸ್ಥಾನ ಇದೆ. ಬಸವಣ್ಣನ ದೇವಸ್ಥಾನದ ಆಪೋಸಿಟ್ ನಮ್ಮ ಶಾಪ್ ಲೊಕೇಟ್ ಆಗಿದೆ, KBR ಎಂಟರ್ಪ್ರೈಸಸ್ ಅಂತ ಗೋವಿಂದಪುರದಲ್ಲಿ.